ನನ್ನ ಹೆಸರು ರಾಧಾ ಅಂತ. ನಾನು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನನಗೆ ಮೂರು ವರ್ಷದಿಂದ ಶುಗರ್ ಇದೆ. ನನಗೆ ತುಂಬ ಸುಸ್ತಾಗ್ತಾ ಇತ್ತು ಶುಗರ್ ಇರೋದ್ರಿಂದ. ಕೈ ಕಾಲೆಲ್ಲ ನೋವು ಇತ್ತು. ಆಮೇಲೆ ನನಗೆ ಜೀವನದೊಳಗೆ ಬೇಸತ್ತೋಗ್ಬಿಟ್ಟಿದ್ದೆ. ಮತ್ತು ಹೆಂಗೆ ಮಾಡೋದು, ಡಾಕ್ಟರ್ ಹತ್ರ ಎಲ್ಲ ತೋರಿಸಿದೆ, ಅದೇನು ಕಡಿಮೆ ಆಗಲಿಲ್ಲ. ಮತ್ತು ಈ ಮಿಷನ್ ತುಳಿಯೋಕೆ ಆಗ್ತಾ ಇದ್ದಿಲ್ಲ. ಈ ಆಯುರ್ವೇದಿಕ್ ಮೆಡಿಸನ್ ತೊಗೊಂಡ್ಮೇಲೆ ನನಗೆ ಸ್ವಲ್ಪ ಕಡಿಮೆ ಆಗಿದೆ. ನಾನು ದಿನಕ್ಕೆ ನಾಲ್ಕು ಮಾತ್ರೆ ತೊಗೊತಾ ಇದ್ದೆ, ನನಗೆ ಕಡಿಮೆನೇ ಆಗಲಿಲ್ಲ. ಬೇರೆ ಪ್ರಾಡಕ್ಟ್ಗಳನ್ನೆಲ್ಲ ಯೂಸ್ ಮಾಡಿದೆ, ಆದ್ರೂ ಸರಿ ಹೋಗಲಿಲ್ಲ. ಮತ್ತು ದೇಹದಲ್ಲಿ ನಿಶಕ್ತಿ ಆಗ್ತಾ ಬಂತು. ಫೇಸ್ಬುಕ್ಕಲ್ಲಿ ನಾನು ಅಡ್ವರ್ಟೈಸ್ಮೆಂಟ್ ನೋಡಿದೆ, ಆಯುರ್ ಸಂಜೀವಿನಿ ಅಂತಂದು. ಅದನ್ನು ಆ ಪ್ರಾಡಕ್ಟ್ ತೊಗೊಂಡೆ. ತೊಗೊಂಡು ತೊಗೊಂಡಾದ್ಮೇಲೆ ನನಗೆ ಮುನ್ನೂರು ಇದಿತ್ತು, ಮುನ್ನೂರು ಶುಗರ್ ಇತ್ತು. ಇದು ತೊಗೊಂಡ್ಮೇಲೆ ನೂರ ನಲ್ವತ್ತು ನೂರ ಐವತ್ತಕ್ಕೆ ಡೌನ್ ಹೊಡೆದಿದೆ. ಇದನ್ನು ತೊಗೊಳ್ತಾ ಇದ್ದೀನಿ. ಇವಾಗ ಮೂರು ತಿಂಗಳಾಯಿತು ತೊಗೊಳತ್ತಿ ತೊಗೊಳ್ತಾ ಇದ್ದು. ಇವಾಗ ನನಗೆ ಕಂಪ್ಲೀಟಾಗಿ ಇದು ಶುಗರ್ ಡೌನ್ ಆಗಿದೆ. ನಾನು ಈ ಆಯುರ್ ಸಂಜೀವಿನಿ ಅನ್ನೋದು ಪ್ರಾಜೆಕ್ಟ್ ತೊಗೊಂಡ್ಮೇಲೆ ಡಾಕ್ಟರು ಈ ಮಾತ್ರೆಗಳನ್ನು ತೊಗೊಳ್ಬೇಡ, ನಿಲ್ಲಿಸು ಅಂತ ಹೇಳಿದರು. ನಿಲ್ಲಿಸಿದ್ದೀನಿ. ಕಾಲು ನೋವು ಕಡೆ ಇದು ಶುಗರು ಎಲ್ಲ ಕಡಿಮೆ ಆಗಿದೆ. ಮಾತ್ರೆ ನಿಲ್ಲಿಸಿದ ಮೇಲೂ ಕೂಡ ಶುಗರ್ ರೈಸ್ ಆಗಿಲ್ಲ. ಕೆಮಿಕಲ್ ಮಿಕ್ಸ್ ಮಾಡಿಲ್ಲ. ಇದು ಇದು ನಮಗೆ ನ್ಯಾಚುರಲ್ ಆಗಿದೆ. ನಾನು ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ. ನಾನು ತೊಗೊಂಡಾದ್ಮೇಲೆ ಇವಾಗ ಬಿ ಪಿ ಶುಗರು ಎಲ್ಲ ಡೌನ್ ಆಗಿದೆಯಲ್ಲ, ನಾನು ನಾನು ಬೇರೆಯವರಿಗೆ ಎಲ್ಲ ಹೇಳ್ತಾ ಇದ್ದೀನಿ, ಶುಗರ್ ಡೌನ್ ಆಗುತ್ತೆ, ಶುಗರು ಬಿ ಪಿ ಇದೆಲ್ಲ ಡೌನ್ ಆಗುತ್ತೆ, ನೀವು ತೊಗೊಳ್ಳಿ, ಇದು ತುಂಬ ಚೆನ್ನಾಗಿದೆ ಪ್ರಾಡಕ್ಟು, ಒಬ್ಬರಿಗೆ ಒಳ್ಳೇದಾದರೆ ಸಾಕು, ಅದಕ್ಕೆ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ನೀವು ತೊಗೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಆಗುತ್ತೆ.